ಯಾ ಈ ರಾಜ ಬಂದ್ ಹೇಳ್ಬಿಟ್ನ್ರಿ, ನಮ್ ಎಮ್ ಎಲ್ ಎ ಚಂದ್ರೇಗೌಡ್ರ ಮನ್ಯಾಗ ಕಾರ್ ಓಡಿಸ್ಲಿಕ್ ಬಾರ್ಲಿ ಅಂತ. ಅಲ್ಲಿ ಬಿಸಿಲ ಸೈಯೋದಕ್ಕಿಂತ ಇಲ್ಲೇ ರಾಜನ ಮಾತು ಕೇಳಿ ಸುಮ್ಮ ಚಂದ್ರೇಗೌಡ್ರ ಮನ್ಯಾಗ ಕೆಲ್ಸಕ್ಕೆ ಇದ್ದು ಬಿಟ್ರಪ್ಪ. ನೋಡ್ರಿ, ಬೆಳ್ಳು ಬೆಳಿಗ್ಗೆ ಆರು ಗಂಟೆ ಆಯ್ತಂದ್ರು ಏ ರಾಜ ಅಂದ ಕೂಡ್ಲೇನೆ, ಏ ರಂಗ ಅಂದ ಕೂಡ್ಲೇನೆ ಚಾ ಒಯ್ದು ಕೊಡ್ಬೇಕ್ರಿ. ಬರೋಬ್ಬರಿ ಎಂಟು ಗಂಟೆ ಆಯ್ತಂದ್ರ ಕೂಡ್ಲೆ ನಾಷ್ಟಾ ಒಯ್ದು ಕೊಡ್ಬೇಕು. ಬರೋಬ್ಬರಿ ಹತ್ತು ಗಂಟೆ ಆಯ್ತಂದ್ರಿ ಮೀನಾ ಮಿನಿ ವಿಧಾನಸಭಕ್ಕ ಕಾರ್ ಡ್ರೈವರ್ ಆಗಿ ಡ್ರೈವರ್ಕಿ ಮಾಡ್ಬೇಕ್ರಿ. ಅದು ಹೋಗ್ಲಿ ಬಿಡ್ರಿ, ಇಟ್ಟು ಮಾಡಿದ್ರು ನಮ್ ಗೌಡಿಗೆ ಸಮಾಧಾನ ಇಲ್ರಿ. ಮಧ್ಯಾಹ್ನ ಎರಡು ಗಂಟೆ ಆಯ್ತಂದ್ರ ಊಟ ಹೊಟ್ಟು ಏ ರಂಗ ಹೊಟ್ಟು ಅಂತ ಅಲ್ಲಿಂದ ಬಡ್ಕೋತ ಬರ್ತಾನ್ರಿ. ಎಲ್ಲಿದಾರೆ ಹೊಟ್ಟೆ ಅದು ಏನು ಏನು ದನಗಿನ ಆದೋ ಏನು ನಮಗೆ ಗೊತ್ತಾಗಲ್ಲ. ಅದು ಹೊಟ್ಟೆ ಹೊಟ್ಟೆ ಅಂದ ಕೂಡಲೇ ಎರಡು ಗಂಟೆ ಆಯ್ತಂದ್ರ ಊಟ ರೆಡಿ ಮಾಡ್ಬೇಕು. ಊಟ ರೆಡಿಯಾರೆ ಮಾಡಿ ಕೆಸಿನ ಕಣ್ಣಿಗೆ ನಿದ್ದಿಲ್ಲ ಆಗ್ಯದ ನೋಡ್ರಿ. ಅದು ಹೋಗ್ಲಿ ಬಿಡ್ರಿ. ಬರೋಬ್ಬರಿ ರಾತ್ರಿ ಹತ್ತು ಗಂಟೆ ಆಯ್ತಂದ್ರ ತಿಳ್ಕೊರಿ, ಎಲ್ಲಿದ ನವರಸಗಳು ಬರ್ತಾವು, ಏನೇನು ಸುದ್ದಿಯೋ ನಮಗೆ ಏನು ಗೊತ್ತಾಗಲಾಗ್ಯದ್ರಿ. ಹತ್ತು ಗಂಟೆ ಆಯ್ತಂದ್ರ ಕೂಡ್ಲೆ ಬೀರ, ಬ್ರ್ಯಾಂಡಿ, ಚಿಕನ, ಕಬಾಬ ಇಟ್ಟೆಲ್ಲಾ ಮಾಡಿದ್ರು ಸಮಾಧಾನ ಇಲ್ರಿ ನಮ್ ಗೌಡಗ. ಮತ್ತೊಂದು ಸೈಡ್ ಮನ್ಕೊಳಕ್ಕ ಸ್ಟೇಪ್ನಿ ಹತ್ತತ್ರಿ. ಸ್ಟೇಪ್ ಅವ್ರಿಗೆ ಸ್ಟೇಪ್ನಿ ರೆಡಿ ಮಾಡೋ ಗದ್ದಲಕ್ಕೆ ಎಂತ ಜನ್ಮರ ಜನ್ಮ ಇದ್ದಿರ್ಬೇಕ್ರಿ ನಂದು. ನನಗೊಂದು ಸ್ಟೇಪ್ನಿ ಇಲ್ಲಾರಂಗ ಆಗ್ಯದ್ರಿ. ಅದು ಹೋಗ್ಲಿ ಬಿಡ್ರಿ. ದೇವ್ರ ಎಲ್ಲಾರ ಹಣಿ ಬಾರ ತೆನ್ನಿಲೆ ಬರ್ದಿರ್ತಾನತ್ರಿ, ನಮ್ಮ ಹಣಿ ಬಾರ ಕಡ್ಡಿಲೆ ಬರ್ದಾನ್ರಿ, ಕಡ್ಡಿ. ಹೋಗ್ಲಿ ಬಿಡ್ರಿ, ಇದ್ದಿದ್ದಿಂದ ನಾಗ ಹೋಗ್ತದೆ ನೋಡವಂತೀನಿ ಮುಂದಿನ ಮುಂದೆ.